Dear students, welcome back to Shivamurthy's Academy YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು second PUC exam paper valuation ಯಾವ ರೀತಿ ನಡೆಯುತ್ತೆ, ಪ್ರೋಸೆಸ್ ಏನಿದೆ, ಪ್ರತಿಯೊಂದು ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಮತ್ತು ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂತಂದರೆ ಕಮೆಂಟ್ ಸೆಷನಲ್ಲಿ ನನಗೆ ತಿಳಿಸಿ. ಇವತ್ತಿನ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ಹಾಗೆ ನೀವು ನಮ್ಮನ್ನು ಇನ್ಸ್ಟಾಗ್ರಾಮ್, ಟೆಲಿಗ್ರಾಮ್ ಹಾಗೆ ವಾಟ್ಸಪ್ಪಲ್ಲಿ ಕೂಡ ಫಾಲೋ ಮಾಡ್ಬೋದು. ಆ ಒಂದು ಚಾನಲ್ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಈಗಾಗಲೇ ನಿಮ್ಮ ಒಂದು ಎಕ್ಸಾಮ್ ಏನಿದೆ ನಡೀತಾ ಇದೆ. ಒನ್ಸ್ ನಿಮ್ಮ ಎಕ್ಸಾಮ್ ಎಲ್ಲ ಮುಗೀತು ಅಂತಂದರೆ ಡಿಪಾರ್ಟ್ಮೆಂಟ್ ಕಡೆಯಿಂದ ನಿಮಗೆ 3 ಎಕ್ಸಾಮ್ ಇದೆ, ಎಕ್ಸಾಮ್ 1, ಎಕ್ಸಾಮ್ 2, ಎಕ್ಸಾಮ್ 3. ಯಾರೆಲ್ಲ ಎಕ್ಸಾಮ್ 2 ಬರಿಬೋದು, ಎಕ್ಸಾಮ್ 3 ಬರಿಬೋದು ಅನ್ನೋದು ಕೂಡ ಇನ್ಫಾರ್ಮೇಷನ್ನ ಕೊಡ್ತೀನಿ. ಎಕ್ಸಾಮ್ 1 ಕಂಪ್ಲೀಟ್ ಆದ ತಕ್ಷಣವೇ ನಿಮಗೆ ಏನು ಮಾಡ್ತಾರೆ, valuation ಶುರುವಾಗುತ್ತೆ. ಯಾವ ರೀತಿ valuation ಮಾಡ್ತಾರೆ, ಸೊ ಏನೆಲ್ಲ ಪ್ರೊಸೀಜರ್ ಇದೆ ಇವಾಗ ನಾವು ತಿಳಿತಾ ಹೋಗೋಣ. ನಿಮ್ಮ ಒಂದು ಇವಾಗ ನೀವು ಎಕ್ಸಾಮ್ ಏನು ಬರೀತಾ ಇದ್ದೀರಾ, ನಿಮ್ಮ ಕಾಲೇಜನ್ನ ಬಿಟ್ಬಿಟ್ಟು ನಿಮ್ಮ ಏನು ನಿಮಗೆ ಹಾಲ್ ಟಿಕೆಟಲ್ಲಿ ಮೆನ್ಷನ್ ಮಾಡಿರ್ತಾರೆ, ಇದು ನಿಮಗೆ ಎಕ್ಸಾಮ್ ಸೆಂಟರು, ಇಲ್ಲೋಗಿ ನೀವು ಎಕ್ಸಾಮ್ ಬರಿಬೇಕು ಅಂತ ಹೇಳಿ, ಅದೇ ರೀತಿಯಾಗಿ ವ್ಯಾಲ್ಯೂಯೇಷನ್ಗೂ ಕೂಡ ಒಂದು ಸೆಂಟರ್ಗಳನ್ನ ಮಾಡಿರ್ತಾರೆ. ಆ ಒಂದು ಸೆಂಟರ್ನಲ್ಲೇ ನಿಮ್ಮ ಒಂದು valuation ಪ್ರೋಸೆಸ್ಸು ಶುರುವಾಗೋದು. ಹಾಗಿದ್ರೆ ಯಾರೆಲ್ಲ ವ್ಯಾಲ್ಯೂಯೇಷನ್ನ ಮಾಡ್ತಾರೆ, ಎಲ್ಲ ಲೆಕ್ಚರರ್ಸು ಹೋಗಿ valuation ಮಾಡ್ತಾರಾ ಅಂದರೆ ಇಲ್ಲ. ಅದಕ್ಕೂ ಕೂಡ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದೆ. ಅವರು ಲೆಕ್ಚರರ್ಸ್ ಏನಿರ್ತಾರೆ ರಿಜಿಸ್ಟ್ರರ್ ಆಗಿರಬೇಕು, ಜೊತೆಗೆ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರಬೇಕು. ಅಂಥವರು ಮಾತ್ರ ವ್ಯಾಲ್ಯೂಯೇಷನ್ಗೆ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಏನು ವ್ಯಾಲ್ಯೂಯೇಷನ್ನ ಮಾಡ್ತಾರೆ valuation ಸೆಂಟರಲ್ಲಿ ಅಂಡರ್ CCTV ಇರುತ್ತೆ. ಅವರು CCTV ಮುಖಾಂತರನೇ ನಿಮ್ಮ ಒಂದು valuation ಆಗತ್ತೆ. ನಂತರ ಒಬ್ಬರು ಲೆಕ್ಚರರು ನಿಮ್ಮ ಒಂದು ಪೇಪರ್ನ valuation ಮಾಡ್ತಾ ಇದ್ದಾರೆ ಅಂದರೆ, ಮ್ಯಾಮ್ ಹಾಗಿದ್ರೆ ನಮ್ಮ ಪೇಪರ್ಸು ನಮ್ಗೆ ಗೊತ್ತಿರೋ ಲೆಕ್ಚರರ್ಸ್ಗೆ ಹೋಗುತ್ತಾ, ಯಾವ ರೀತಿಯಾಗಿ ಅಂತಂದರೆ ನಿಮ್ಮ ಲೆಕ್ಚರರ್ಸ್ಗೆ ಹೋಗೋದಿಲ್ಲ. ಅಲ್ಲಿ ರ್ಯಾಂಡಮ್ ಆಗಿ ನಿಮ್ಮ ಒಂದು ಆನ್ಸರ್ ಸ್ಕ್ರಿಪ್ಟು, ಆನ್ಸರ್ ಬುಕ್ಲೆಟು ಎಲ್ಲ ಒಂದು ಏನು valuation ಸೆಂಟರ್ ಇರುತ್ತೆ ಅಲ್ಲಿಗೆ ಡಿಸ್ಟ್ರಿಬ್ಯೂಟ್ ಆಗಿರುತ್ತೆ. ಅಲ್ಲಿ ಕಾನ್ಫಿಡೆನ್ಷಿಯಲಿ ಆಗಿ ಮೇಂಟೈನ್ ಮಾಡ್ತಾರೆ. ನಿಮ್ಮ ಒಂದು ರಿಜಿಸ್ಟ್ರೇಷನ್ ಆಗಲಿ, ನಿಮ್ಮ ಒಂದು ನೇಮ್ ಆಗಲಿ ಯಾವ ಒಬ್ಬರು ಲೆಕ್ಚರರ್ಸ್ಗೂ ಕೂಡ ಗೊತ್ತಾಗೋದಿಲ್ಲ. ಅಷ್ಟು ನೀಟಾಗಿ ಕಾನ್ಫಿಡೆನ್ಷಿಯಲ್ ಆಗಿ ಮೇಂಟೈನ್ ಮಾಡ್ತಾರೆ. ಯಾಕಂತ ಅಂದರೆ ಯಾವ ಮಕ್ಕಳಿಗೂ ಕೂಡ ಮೋಸ ಆಗಬಾರ್ದು, ಅವ್ರು ಏನು ಬರ್ದಿರ್ತಾರೆ ಅದ್ರ ತಕ್ಕನಾಗಿ ಮಾರ್ಕ್ಸು ಸಿಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಪ್ರೋಸೆಸ್ನ ಮಾಡ್ತಾರೆ. ಸೊ ಈಗ ನಿಮ್ಮ ಒಂದು ಆನ್ಸರ್ ಸ್ಕ್ರಿಪ್ಟು ಒಬ್ಬರು ಲೆಕ್ಚರಿಗೆ ಸಿಕ್ಕಿದೆ, ಅಲ್ಲಿ ಏನು ಮಾಡ್ತಾರೆ, ಎಲ್ಲ ವ್ಯಾಲ್ಯೂಯೇಷನ್ನ ಮಾಡ್ತಾರೆ. ಅದಾದಮೇಲೆ ನೆಕ್ಸ್ಟು ನಿಮಗೆ ಒಂದೇ ಇರೋದಿಲ್ಲ, ಅದರಲ್ಲಿ ಡಬಲ್ ವೆರಿಫಿಕೇಷನ್ ಅಂತ ಇರುತ್ತೆ. ಈಗ ಒಬ್ಬರು ನಿಮ್ಮ ಪೇಪರ್ ವ್ಯಾಲ್ಯೂಯೇಟ್ ಮಾಡ್ತಾರೆ, ಅದರಲ್ಲಿ ಒಂದು ಮಾರ್ಕ್ಸ್ ಬಂದಿರುತ್ತೆ. ನೆಕ್ಸ್ಟ್ ಅದಾದ ನಂತರ ಇನ್ನೊಬ್ರಿಗೆ ಹೋಗುತ್ತೆ ಅದು ಡಬಲ್ ವೆರಿಫಿಕೇಷನಲ್ಲಿ. ಅಲ್ಲಿ ಅಕಸ್ಮಾತ್ ನಿಮ್ಮ ಮಾರ್ಕ್ಸು ಜಾಸ್ತಿ ಆಯಿತು, ಕಡಿಮೆ ಆಯಿತು, ಅಲ್ಲೇನಾದರೂ 50% ಅಥವಾ ಒಂದು 10 to 15 marks very ಆಗ್ತಾಯಿದೆ ಅಂತ ಅಂದಾಗ ಥರ್ಡ್ ಪರ್ಸನಿಗೆ ಹೋಗುತ್ತೆ. ಥರ್ಡ್ ಪರ್ಸನ್ ಯಾರಿರ್ತಾರೆ, ನಿಮಗೆ ಹೈಯರ್ ಅಥಾರಿಟಿ ಇರ್ತಾರೆ. ಅಗೇನ್ ಅವರು ಅಲ್ಲಿ ಮತ್ತೆ ಕ್ರಾಸ್ ಚೆಕ್ನ ಮಾಡ್ತಾರೆ. ಸೊ ತುಂಬ ವೇರಿ ಆಗಿದೆ, ಎಲ್ಲಿ ವೇರಿ ಆಗಿದೆ ಅನ್ನೋದನ್ನ ಚೆಕ್ ಮಾಡಿಬಿಟ್ಟು ಈ ರೀತಿಯಾಗಿ ನಿಮ್ಮ ಒಂದು ಮಾರ್ಕ್ಸು ಫೈನಲೈಸ್ ಆಗಿ ಬರುತ್ತೆ. ಹಾಗೆ ಇನ್ನೇನು ಡೌಟ್ ಇರುತ್ತೆ, ಮ್ಯಾಮ್ ನಮಗೆಲ್ಲ ಸ್ಟೆಪ್ ವೈಸ್ ಮಾರ್ಕ್ಸ್ ಕೊಡ್ತಾರಾ ಅಂತಂದರೆ ಖಂಡಿತ ನಿಮಗೆ ಪ್ರತಿಯೊಂದಕ್ಕೂ ಕೂಡ ಸ್ಟೆಪ್ ವೈಸ್ ಮಾರ್ಕ್ಸ್ ಇರುತ್ತೆ. ಈಗ ಲೆಕ್ಚರರ್ಸು ಏನು ವ್ಯಾಲ್ಯೂಯೇಷನ್ಗೆ ಹೋಗಿರ್ತಾರೆ ಅವರಿಗೆ ಡಿಪಾರ್ಟ್ಮೆಂಟ್ ಕಡೆಯಿಂದನೇ ಕೀ ಆನ್ಸರ್ ಅಂತ ಬಿಡ್ತಾರೆ. ಆ ಒಂದು ಕೀ ಆನ್ಸರ್ನ ಇಟ್ಕೊಂಡು ಯಾವ್ಯಾವ ಸ್ಟೆಪ್ಪಿಗೆ ಎಷ್ಟೆಷ್ಟು ಮಾರ್ಕ್ಸ್ ಅಲೋಕೇಟ್ ಮಾಡಿರ್ತಾರೆ ಅದೇ ರೀತಿಯಾಗಿ ವ್ಯಾಲ್ಯೂಯೇಷನ್ನ ಮಾಡಬೇಕಾಗತ್ತೆ. ಹಾಗಿದ್ರೆ ಮ್ಯಾಮ್ ಓನ್ ಸೆಂಟೆನ್ಸಲ್ಲಿ ಬರೆದ್ರೆ ಮಾರ್ಕ್ಸ್ ಸಿಗತ್ತಾ? ಸಿಗತ್ತೆ. ನಾನು ಈಗಾಗಲೇ ಹೇಳಿರೋ ರೀತಿ ಓನ್ ಸೆಂಟೆನ್ಸಲ್ಲಿ ಬರೆದ್ರೂ ಮಾರ್ಕ್ಸ್ ಸಿಗತ್ತೆ. ಬಟ್ ಆ ಕ್ವಶನಿಗೆ ರಿಲೇಟೆಡ್ ಆನ್ಸರ್ ಇರಬೇಕು ಮತ್ತು ಮೀನಿಂಗು ಕರೆಕ್ಟಾಗಿರಬೇಕು, ಓಕೆನಾ? ಆ ವ್ಯಾಲ್ಯೂಯೇಟರ್ ಏನು valuation ಮಾಡ್ತಾ ಇದ್ದಾರೆ ಅವರಿಗೂ ಕೂಡ ಅರ್ಥ ಆಗೋ ರೀತಿಯಲ್ಲಿ ಇರಬೇಕು, ಆಗ ಕೂಡ ಮಾರ್ಕ್ಸ್ ಸಿಗತ್ತೆ. ಒನ್ಸ್ ನಿಮ್ಮ ಎಕ್ಸಾಮ್ ಕಂಪ್ಲೀಟ್ ಆದಮೇಲೆ ಡಿಪಾರ್ಟ್ಮೆಂಟ್ ಕಡೆಯಿಂದನೇ ಕೀ ಆನ್ಸರ್ನ ಬಿಡ್ತಾರೆ. ಅದನ್ನು ಕೂಡ ನಾನು ನಮ್ಮ ಒಂದು ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ನೀವು ಅಲ್ಲೇ ಗಮನಿಸ್ಕೋಬೋದು ನಿಮ್ಗೆ ಎಷ್ಟು ಮಾರ್ಕ್ಸ್ ಬರುತ್ತೆ, ಎಷ್ಟು ಮಾರ್ಕ್ಸ್ ಹೋಗುತ್ತೆ ಅಂತ ಹೇಳಿ. ನಿಮ್ಮ valuation ಡಬಲ್ ವೆರಿಫಿಕೇಷನ್ ಆಯಿತು, ನಿಮ್ಮ ಮಾರ್ಕ್ಸ್ ಇಷ್ಟಂತ ಬಂತು. ಈಗ ಇನ್ನೇನು ಡೌಟ್ ಇರುತ್ತೆ, ಇವಾಗ ನಿಮಗೆ 2 ಮಾರ್ಕ್ಸಲ್ಲಾಗಲಿ, 3 ಮಾರ್ಕ್ಸು, 5 ಮಾರ್ಕ್ಸು ಆ ರೀತಿ ಸೆಷನಲ್ಲಿ ನಿಮಗೇನು ಟೋಟಲ್ 5 ಕ್ವಶನ್ ಕೊಟ್ಟು ಎನಿ 3 ಅಟೆಂಡ್ ಮಾಡಬೇಕು, 4 ಕ್ವಶನ್ ಕೊಟ್ಟು 2 ಕ್ವಶನ್ ಅಟೆಂಡ್ ಮಾಡಬೇಕು ಅನ್ನೋ ಆಪ್ಷನ್ಸ್ ಇರುತ್ತಲ್ವ. ನೀವೇನು ಮಾಡ್ತೀರಾ, ಫಸ್ಟು ನಿಮಗೆ ಗೊತ್ತಿರೋ ಅಂಥದ್ದನ್ನೆಲ್ಲ ಬರೀತೀರ. ಟೈಮ್ ಉಳಿದಾಗ ರಿಮೈನಿಂಗ್ ಕ್ವಶನ್ಸ್ ಏನಿರುತ್ತೆ ಅದನ್ನು ಕೂಡ ಅಟೆಂಡ್ ಮಾಡಿ, ಯಾಕಂದರೆ ಅಲ್ಲೂ ಕೂಡ ನಿಮ್ಗೆ ಅಡ್ವಾಂಟೇಜ್ ಆಗುತ್ತೆ. ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಕೂಡ ಇದೆ PU department ಕಡೆಯಿಂದ. ಈಗ ಎನಿ 5 ಯಾವ್ದಾದ್ರು 5 ಕ್ವಶನಲ್ಲಿ 3 ಕ್ವಶನ್ ಬರೀಬೇಕು ಅಂತ ಇರುತ್ತೆ. 3 ಕ್ವಶನ್ ನೀವು ಬರೆದಿರ್ತೀರ. ಆವಾಗ ನೀವೇನು ಮಾಡ್ತೀರ, ಟೈಮ್ ಇತ್ತು ಅಂತ 5ಕ್ಕೆ 5 ಕ್ವಶನು ಕೂಡ ಅಟೆಂಡ್ ಮಾಡಿರ್ತೀರ. ಆ 5ಕ್ಕೆ 5 ಕ್ವಶನಲ್ಲಿ valuation ಮಾಡ್ತಾರೆ. ಅದರಲ್ಲಿ ಬೆಸ್ಟ್ 3 ಯಾವುದಿದೆ, ಬೆಸ್ಟ್ 3 ಅಂತಂದರೆ ಆ ಬೆಸ್ಟು 5 ಕ್ವಶನ್ನ ನೀವು ಅಟೆಂಡ್ ಮಾಡಿರ್ತೀರ. ಬೆಸ್ಟ್ 3ನಲ್ಲಿ ಯಾವುದಕ್ಕೆ ಜಾಸ್ತಿ ಮಾರ್ಕ್ಸ್ ಬಂದಿದೆ ಅದನ್ನು ಕನ್ಸಿಡರ್ ಮಾಡ್ಕೋತಾರೆ. ಈ ರೀತಿಯಾಗಿ ನೀವು ಚಾಯ್ಸಸ್ಸು ಕೂಡ ಎಕ್ಸ್ಟ್ರಾ ಕ್ವಶನ್ಸ್ ಕೂಡ ಅಟೆಂಡ್ ಮಾಡಿದರೆ ನಿಮಗೊಂದು ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ಇಷ್ಟು ನಿಮ್ಮ ಒಂದು ಏನು valuation ಪ್ರೋಸೆಸ್ಸು ನಡೆಯುತ್ತೆ. ಸ್ಟ್ರಿಕ್ಟಾಗಿ ನಡೆಯುತ್ತಾ, ಲಿಬ್ರಲಾಗಿ ನಡೆಯುತ್ತಾ ಈಗಾಗಲೇ ನಿಮಗೆ ಗೊತ್ತಾಯಿತು. ಸ್ಟ್ರಿಕ್ಟಾಗಿ ನಡೆದ್ರೂ ಲಿಬ್ರಲಾಗಿ ನಡೆದ್ರೂ ಸೊ ಅಲ್ಲಿ ಡಬಲ್ ವೆರಿಫಿಕೇಷನ್ ಆಗ್ತಾ ಇರುತ್ತೆ. ಸುಮ್ಮ ಸುಮ್ಮನೆ ಮಾರ್ಕ್ಸು ಕೂಡ ಕೊಡೋದಕ್ಕಾಗಲ್ಲ, ಸುಮ್ಮ ಸುಮ್ಮನೆ ಮಾರ್ಕ್ಸ್ ಕೂಡ ಕಳಿಯೋದಕ್ಕಾಗಲ್ಲ. I hope ನಿಮಗೆ ಒಂದು ಕ್ಲಾರಿಟಿ ಸಿಕ್ತು ಅಂತ ಅನ್ಕೋತೀನಿ. ಈಗ ಎಕ್ಸಾಮ್ 1 ಎಲ್ಲ ಆಯಿತು. ಎಕ್ಸಾಮ್ 1 ಕೂಡ ನಿಮಗೆ ರಿಸಲ್ಟ್ ಬಂತು. ಅದರಲ್ಲಿ ಕೆಲವೊಂದು ಸಬ್ಜೆಕ್ಟು ನೀವು ಫೇಲ್ ಆಗಿರ್ತೀರ. ಸೊ ಈಗಾಗಲೇ ನಾನು ಪಾಸಿಂಗ್ದು ಎಷ್ಟು ಮಾರ್ಕ್ಸ್ ಬರಬೇಕು ಅನ್ನೋದು ಕೂಡ ಸಪ್ರೇಟಾಗಿ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆ ಒಂದು ವೀಡಿಯೋ ಲಿಂಕ್ನ ಈ ವಿಡಿಯೋ ಕೆಳಗೆ ಕೊಟ್ಟಿರ್ತೀನಿ, ಅಂದರೆ ಡಿಸ್ಕ್ರಿಪ್ಷನಲ್ಲಿ ಚೆಕ್ ಮಾಡಿ. ಈಗ ಎಕ್ಸಾಮ್ 1ನಲ್ಲಿ ನಿಮಗೆ ಯಾವುದೋ ಒಂದು ಸಬ್ಜೆಕ್ಟು ಮಾರ್ಕ್ಸ್ ಕಮ್ಮಿ ಬಂತು, ನನಗೆ ಇನ್ನೂ ಚೆನ್ನಾಗಿ ಬರಬೇಕಿತ್ತು ಮತ್ತು ನಾನು ಚೆನ್ನಾಗಿ ಬರ್ದಿದ್ದೀನಿ, ನನಗೆ ಇಷ್ಟೇ ಮಾರ್ಕ್ಸ್ ಬರುತ್ತೆ ಅನ್ನೋ ಒಂದು ನಿಮಗೆ ಕಾನ್ಫಿಡೆಂಟ್ ಇತ್ತು ಅಂತಂದರೆ ನೀವು ರೀಚೆಕಿಂಗ್ ಹಾಕ್ಬೋದು ಅಥವಾ ಫೋಟೋ ಕಾಪಿನ ತೆಗೆಸ್ಕೋಬೋದು, ರಿವ್ಯಾಲ್ಯೂಯೇಷನಿಗೆ ಕೂಡ ಹಾಕ್ಬೋದು. ಇದೆಲ್ಲ ಯಾವಾಗ ನಡೆಯುತ್ತೆ ಪ್ರೋಸೆಸ್ಸು? ನಿಮ್ಮ ಎಕ್ಸಾಮ್ ಒಂದು ರಿಸಲ್ಟ್ ಬಂದಾಗ. ಈಗ ನೀವು ಯಾವುದೋ ಒಂದು ಎಕ್ಸಾಮಲ್ಲಿ ಫೇಲ್ ಆಗಿರ್ತೀರ ಅಥವಾ ಇನ್ನೇನೋ ಮಾರ್ಕ್ಸ್ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅನ್ನೋರು ಎಕ್ಸಾಮ್ 2ನ ಅಟೆಂಡ್ ಮಾಡ್ಬೋದು. ಎಕ್ಸಾಮ್ 2 ಅಲ್ಲೂ ನಿಮ್ಗೆ ಮಾರ್ಕ್ಸ್ ಕಮ್ಮಿ ಬಂತು, ಎಕ್ಸಾಮ್ 3 ಅಟೆಂಡ್ ಮಾಡ್ತೀರಾ. ಆವಾಗ ಮತ್ತೆ ನಿಮ್ಮ ಒಂದು ಏನು ಮಾರ್ಕ್ಸ್ ಕಾರ್ಡಲ್ಲಿ ಇವು ಮೂರು, ಇವಾಗ ಯಾವುದೋ ಒಂದು ಸಬ್ಜೆಕ್ಟಿಗೆ ಪರ್ಟಿಕ್ಯುಲರ್ ಒಂದು ಸಬ್ಜೆಕ್ಟಿಗೆ ಅಪ್ಲೈ ಮಾಡಿರ್ತೀರಾ, ಬರ್ದಿರ್ತೀರಾ, ಅದರಲ್ಲಿ ಮೂರಲ್ಲಿ ಬೆಸ್ಟ್ ಮಾರ್ಕ್ಸ್ ಯಾವುದಿರುತ್ತೆ ಅದನ್ನು ನಿಮ್ಮ ಮಾರ್ಕ್ಸ್ ಕಾರ್ಡಿಗೆ ಎಂಟ್ರಿ ಮಾಡ್ತಾರೆ. I hope ಎಲ್ಲ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ಈ ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅಂದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತು ಲೆಕ್ಚರರ್ಸ್ ಏನು valuation ಮಾಡ್ತಾರೆ ಅವ್ರಿಗೂ ಕೂಡ ಪರ್ ಡೇ ಇಷ್ಟೇ ಪೇಪರ್ಸ್ನ ವ್ಯಾಲ್ಯೂಯೇಟ್ ಮಾಡಬೇಕು ಅನ್ನೋದು ಕೂಡ ಡಿಪಾರ್ಟ್ಮೆಂಟ್ ಅವರು ಫಿಕ್ಸ್ ಮಾಡಿರ್ತಾರೆ. ಅಷ್ಟನ್ನೇ ಅವರು ವ್ಯಾಲ್ಯೂಯೇಟ್ ಮಾಡ್ತಾರೆ. ಯಾಕಂತ ಅಂದರೆ ಜಾಸ್ತಿ ಪೇಪರ್ನ ವ್ಯಾಲ್ಯೂಯೇಟ್ ಮಾಡ್ತಾ ಇದ್ದಾಗ ಲೆಕ್ಚರರ್ಸ್ಗೂ ಕೂಡ ಸ್ಟ್ರೆಸ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸ್ಟ್ರೆಸ್ ಆದಾಗ ಪೇಪರ್ valuation ಮಾಡೋದು ಕರೆಕ್ಟಾಗಿ ಆಗೋದಿಲ್ಲ ಅಂತೇಳ್ಬಿಟ್ಟು ಪರ್ ಡೇಗೆ ಇಷ್ಟೇ ಫಿಕ್ಸ್ ಮಾಡಿರ್ತಾರೆ, ಪರ್ ಡೇಗೆ ಅಷ್ಟೇ ಆಗುತ್ತೆ. ಸೊ ಈ ರೀತಿಯಾಗಿ ನಿಮ್ಮ ಒಂದು valuation ಪ್ರೋಸೆಸ್ ನಡೆಯುತ್ತೆ. I hope ಎಲ್ಲ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ ಮತ್ತು ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅನ್ಕೋತೀನಿ. ಇನ್ಫಾರ್ಮೇಟಿವ್ ಆಗಿತ್ತು ಅಂತಂದರೆ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋನ ಜಾಸ್ತಿ ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಶೇರ್ ಮಾಡಿ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ಸ್ಟೂಡೆಂಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ. ಸೊ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಆದರೆ ಆದಷ್ಟು ಬೇಗ 60K reach ಆಗುತ್ತೆ. ಇದೇ ರೀತಿಯಾಗಿ ನೆಕ್ಸ್ಟು English ಆಗಿರ್ಬೋದು, ಬಯಾಲಜಿ ಆಗಿರ್ಬೋದು, ನೆಕ್ಸ್ಟ್ ರಿಮೈನಿಂಗ್ ಸಬ್ಜೆಕ್ಟ್ ಯಾವುದಿದೆ ಅವೆಲ್ಲ ಸಬ್ಜೆಕ್ಟು ಕೂಡ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಆ ಎಲ್ಲ ವೀಡಿಯೋಸು ಸಿಗಬೇಕು ಅಂತಂದರೆ ಮರಿದಲ್ಲೇ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ನ ಆನ್ ಮಾಡ್ಕೊಂಡಿರಬೇಕು. ಹಾಗೆ ನಾನು ಟೆಲಿಗ್ರಾಮ್ ಚಾನಲಲ್ಲೂ ಕೂಡ ಡೈರೆಕ್ಟಾಗಿ PDFನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಟೆಲಿಗ್ರಾಮ್ ಚಾನಲ್ ಲಿಂಕು ಕೂಡ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಅದಕ್ಕೂ ನೀವು ಟೆಲಿಗ್ರಾಮ್ ಚಾನಲ್ಗೂ ಕೂಡ ಜಾಯ್ನ್ ಆಗಿ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.